ದೆಹಲಿಯಲ್ಲಿ ಮತದಾರರು ಯಾರ ಕೈ ಹಿಡಿಯಲಿದ್ದಾರೆ? ಈ ಕುರಿತು ಗೋಧಿ ಮೀಡಿಯಾ ಆ್ಯಂಕರ್ ಸುಶಾಂತ್ ಸಿನ್ಹಾ ನಡೆಸಿದ ಸಮೀಕ್ಷೆ ಏನ್ ಹೇಳಿದೆ? ಗೋಧಿ ಮೀಡಿಯಾಗಳು ನಡೆಸಿದ ಸಮೀಕ್ಷೆಯಲ್ಲೇ ಬಿಜೆಪಿ ನೆಲ ಕಚ್ತಿದೆ ಅಂತಾದ್ರೆ ಬಿಜೆಪಿ ಪಾಲಿಗೆ ನಿಜ ಅವಸ್ಥೆ ಅದೆಷ್ಟು ಕೆಟ್ಟದ್ದಾಗಿರಬಹುದು. ಸತತವಾಗಿ ಭರ್ಜರಿ ಬಹುಮತ ಗಳಿಸ್ತಿರುವ ಆಮ್ ಆದ್ಮಿ ಪಕ್ಷವನ್ನ ಅಧಿಕಾರದಿಂದ ದೂರವಿರಿಸೋಕೆ ಬಿಜೆಪಿಗೆ ಸಾಧ್ಯನಾ? ದೆಹಲಿಯಲ್ಲಿ ಚುನಾವಣಾ ದಿನಾಂಕಗಳನ್ನ ಘೋಷಣೆ ಮಾಡಲಾಗಿದ್ದು ಯಾರು ಗೆಲ್ತಾರೆ ಅನ್ನೋ ಚರ್ಚೆ ಜೋರಾಗಿದೆ. ಎಲ್ಲರೂ ತಮ್ಮದೇ ಸಮೀಕ್ಷೆ ನಡೆಸ್ತಿದ್ದಾರೆ, ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯವನ್ನ ಹಂಚ್ಕೊಳ್ತಿದ್ದಾರೆ. ಇದರ ನಡುವೆನೇ ಗೋಧಿ ಮೀಡಿಯಾದ ಸುಶಾಂತ್ ಸಿನ್ಹಾ ತಮ್ಮ ಎಕ್ಸ್ ಖಾತೆಯಲ್ಲಿ ಸಮೀಕ್ಷೆಯೊಂದನ್ನು ನಡೆಸಿದ್ದಾರೆ. ದೆಹಲಿಯಲ್ಲಿ ಬಿಜೆಪಿ ಗೆಲ್ಲತ್ತಾ, ಆಪ್ ಗೆಲ್ಲತ್ತಾ, ಕಾಂಗ್ರೆಸ್ ಗೆಲ್ಲತ್ತಾ ಅಥವಾ ಅತಂತ್ರ ವಿಧಾನಸಭೆ ಬರುತ್ತಾ ಅನ್ನೋ ಪ್ರಶ್ನೆಗಳನ್ನ ಅವರು ಕೇಳಿದ್ರು. ಬಿಜೆಪಿ ವಕ್ತಾರರಿಗಿಂತ ಚೆನ್ನಾಗಿ ಪ್ರಧಾನಿ ಮೋದಿಯನ್ನ ಡಿಫೆಂಡ್ ಮಾಡಬಲ್ಲ ಸುಶಾಂತ್ ಸಿನ್ಹಾ ನಡೆಸಿದ ಸಮೀಕ್ಷೆಯಲ್ಲೇ ಬಿಜೆಪಿ ನೆಲಕಚ್ಚಿದೆ. ಸಾಮಾನ್ಯವಾಗಿ ಯಾವುದೇ ಒಬ್ಬ ವ್ಯಕ್ತಿಯ ಫಾಲೋವರ್ಗಳು ಅವರದ್ದೇ ಸಿದ್ಧಾಂತವನ್ನ ಮೆಚ್ಚುವ ಜನರಾಗಿರ್ತಾರೆ. ಹೀಗಿರುವಾಗ ಸುಶಾಂತ್ ಸಿನ್ಹಾ ಫಾಲೋವರ್ಗಳೇ ದಿಲ್ಲಿಯಲ್ಲಿ ಬಿಜೆಪಿ ಗೆಲ್ಲುವ ಯಾವುದೇ ಸಾಧ್ಯತೆ ಇಲ್ಲ ಅಂತ ಹೇಳ್ತಿದ್ದಾರೆ. ಸುಶಾಂತ್ ಸಿನ್ಹಾ ನಡೆಸಿದ ಪೋಲ್ನಲ್ಲಿ ಎಂಬತ್ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೇಳು ಜನ ವೋಟ್ ಹಾಕಿದ್ದು, ಶೇಕಡ ನಲವತ್ತೆಂಟರಷ್ಟು ಜನ ಆಪ್ ಗೆಲ್ಲತ್ತೆ ಅಂತ ಹೇಳಿದ್ದಾರೆ. ಶೇಕಡ ಮೂವತ್ತೇಳರಷ್ಟು ಜನ ಕಾಂಗ್ರೆಸ್ ಪರ ತಮ್ಮ ಮತ ಹಾಕಿದ್ದಾರೆ. ಬಿಜೆಪಿ ಗೆಲ್ಲತ್ತೆ ಅನ್ನೋರ ಸಂಖ್ಯೆ ಶೇಕಡ ಹದಿನಾಲ್ಕು ಮಾತ್ರ. ಅತಂತ್ರ ವಿಧಾನಸಭೆ ಬರಲಿದೆ ಅಂತ ಶೇಕಡ ಎರಡರಷ್ಟು ಜನ ಹೇಳ್ತಿದ್ದಾರೆ. ಈ ಸಮೀಕ್ಷೆಗೂ ಬರಲಿರುವ ಚುನಾವಣಾ ಫಲಿತಾಂಶಕ್ಕೂ ಯಾವುದೇ ಸಂಬಂಧ ಇಲ್ಲ ಅನ್ನೋದು ನಿಜ. ಇನ್ನು ಇಲ್ಲಿ ತಮ್ಮ ಅಭಿಪ್ರಾಯ ಹೇಳಿರೋರಲ್ಲಿ ಹೆಚ್ಚಿನವರು ದಿಲ್ಲಿ ಹೊರಗಿನವರು ಆಗಿರಬಹುದು. ಹಾಗಿದ್ರು ಗೋಧಿ ಮೀಡಿಯಾದ ಆಂಕರ್ ಒಬ್ಬರ ಫಾಲೋವರ್ಗಳೇ ಈ ರೀತಿ ವೋಟ್ ಹಾಕ್ತಿದ್ದಾರೆ ಅಂತಾದ್ರೆ ದಿಲ್ಲಿಯಲ್ಲಿ ಬಿಜೆಪಿ ಅದೆಷ್ಟು ದುರ್ಬಲವಾಗಿ ನಿಂತಿದೆ. ಕೇಂದ್ರ ಚುನಾವಣಾ ಆಯೋಗ ದೆಹಲಿ ವಿಧಾನಸಭೆ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೈದರ ವೇಳಾಪಟ್ಟಿಯನ್ನ ಮಂಗಳವಾರ ಘೋಷಣೆ ಮಾಡಿತ್ತು. ಎಪ್ಪತ್ತು ಸದಸ್ಯ ಬಲದ ವಿಧಾನಸಭೆಗೆ ಒಂದೇ ಹಂತದಲ್ಲಿ ಫೆಬ್ರವರಿ ಐದರಂದು ಅಂದ್ರೆ ಬುಧವಾರ ಮತದಾನ ನಡೆಯಲಿದೆ. ಚುನಾವಣಾ ಫಲಿತಾಂಶ ಫೆಬ್ರವರಿ ಎಂಟು ಶನಿವಾರ ಪ್ರಕಟ ಆಗತ್ತೆ. ಜನವರಿ ಹತ್ತಕ್ಕೆ ನೋಟಿಫಿಕೇಶನ್ ಹೊರಡಿಸಲಿದ್ದು, ನಾಮಪತ್ರ ಸಲ್ಲಿಕೆಗೆ ಜನವರಿ ಹದಿನೇಳು ಕೊನೆ ದಿನ. ಜನವರಿ ಹದಿನೆಂಟರಂದು ನಾಮಪತ್ರ ಪರಿಶೀಲನೆ ನಡೆಯಲಿದ್ದು, ಅಭ್ಯರ್ಥಿಗಳು ನಾಮಪತ್ರ ಹಿಂಪಡೆಯೋಕೆ ಜನವರಿ ಇಪ್ಪತ್ತು ಕೊನೆ ದಿನ ಆಗಿರುತ್ತೆ. ದೆಹಲಿಯಲ್ಲಿ ಸದ್ಯ ಆಮ್ ಆದ್ಮಿ ಪಕ್ಷ ಅಧಿಕಾರದಲ್ಲಿದೆ. ಎಪ್ಪತ್ತು ಸದಸ್ಯ ಬಲದ ದೆಹಲಿ ವಿಧಾನಸಭೆಯ ಅವಧಿ ಫೆಬ್ರವರಿ ಇಪ್ಪತ್ತ್ ಮೂರರಂದು ಅಂತ್ಯಗೊಳ್ಳಲಿದೆ. ರಾಜ್ಯದಲ್ಲಿ ಅಧಿಕಾರ ಹಿಡಿಯೋಕೆ ಬೇಕಾದ ಮ್ಯಾಜಿಕ್ ನಂಬರ್ ಮೂವತ್ತಾರು. ದೆಹಲಿ ವಿಧಾನಸಭೆ ಚುನಾವಣೆ ಆಮ್ ಆದ್ಮಿ ಪಕ್ಷ, ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವಿನ ಹಣಾಹಣಿಗೆ ಸಾಕ್ಷಿಯಾಗಲಿದೆ. ಎರಡು ಬಾರಿ ರಾಜ್ಯದಲ್ಲಿ ಅಧಿಕಾರ ಹಿಡಿದಿರುವ ಎಎಪಿ ಮೂರನೇ ಬಾರಿನೂ ಚುನಾವಣೆಯಲ್ಲಿ ಜಯಗಳಿಸಿ ಸರ್ಕಾರ ರಚನೆ ಮಾಡುವ ಉತ್ಸಾಹದಲ್ಲಿದೆ. ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದು ದೇಶದ ರಾಜಧಾನಿಯಲ್ಲಿ ತನ್ನ ಅಧಿಕಾರ ಸಾಧಿಸಲಾಗದ ಹತಾಶೆಯಲ್ಲಿ ಬಿಜೆಪಿ ಇದೆ. ಎರಡೂವರೆ ದಶಕಗಳಿಗೂ ಹೆಚ್ಚು ಸಮಯದ ಅಧಿಕಾರದ ಹಸಿವಿನಿಂದ ಅದು ಬೇಯ್ತಾ ಇದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.